Devanahalli ಬಳಿ 1777 ಎಕರೆ ಭೂ ಸ್ವಾಧೀನಕ್ಕೆ ಸರ್ಕಾರ ನಿರ್ಧಾರ ಮಾಡಿತ್ತು. ಅದು ಕೂಡ ಕಾಂಗ್ರೆಸ್ ಸರ್ಕಾರ ಅಲ್ಲ ಬಿಡಿ, ಈ ಹಿಂದೆ ಬಿಜೆಪಿ ಅವಧಿಯಲ್ಲೇ ಅದಕ್ಕೆ ನೋಟಿಫಿಕೇಶನ್ ಅನ್ನ ಹೊರಡಿಸಲಾಗಿತ್ತು. ಬಟ್ ಯಾವಾಗ ಕಾಂಗ್ರೆಸ್ನವರು ಅಲ್ಲಿ ಹೋಗಿ ಎಚ್.ಸಿ. ಮಹಾದೇವಪ್ಪ ಆದಿಯಾಗಿ ಕೆಲವರು ಅಲ್ಲಿ ಆಶ್ವಾಸನೆ ಕೊಟ್ಟಿದ್ರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಇದನ್ನ ಕೈ ಬಿಡ್ತೀವಿ, ನಿಮ್ಮ ಪರವಾಗಿ ಸರ್ಕಾರ ನಿಂತ್ಕೊಳ್ಳುತ್ತೆ ಅಂತ. ಅದ್ರ ಆಚೆಗೂ ಕೂಡ ಭೂ ಸ್ವಾಧೀನಕ್ಕೆ ಸರ್ಕಾರ ಮುಂದಾಯಿತು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕವೂ ಕೂಡ ನಿರಂತರ ಹೋರಾಟಗಳಾಯಿತು. ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಭೆಯಾದ ಬಳಿಕ ಸಿಎಂಎ ನಿರ್ಧಾರಕ್ಕೆ ಬಂದ್ಬಿಟ್ರು, ಇಲ್ಲ ಒತ್ತಾಯಪೂರ್ವಕ ಭೂಮಿ ಸ್ವಾಧೀನ ಮಾಡ್ಕೊಳ್ಳೋದು ಬೇಡ, ಸರ್ಕಾರ ಅಂಥ ನಿರ್ಧಾರಕ್ಕೆ ಹೋಗಲ್ಲ, ಅವರೇ ಸ್ವಯಂ ಪ್ರೇರಿತವಾಗಿ ಮುಂದೆ ಬಂದ್ರೆ ಮಾತ್ರ ಸರ್ಕಾರ ತಗೊಳ್ದುಕೊಳ್ಳುತ್ತೆ ಅಂತ. ಇಂಥ ನಿರ್ಧಾರದಿಂದ ರಾಜ್ಯ ಸರ್ಕಾರ ಹಿಂದೆ ಬಂದಿದ್ದೇ ತಡ ಆಂಧ್ರ ಸರ್ಕಾರ ಮುಂದೆ ಬಂತು ನೋಡಿ. ಅಲ್ಲಿನ ಸಚಿವರೇ ಒಂದು ಟ್ವೀಟ್ ಮೂಲಕ ಆಹ್ವಾನ ಕೊಟ್ಟಿದ್ದಾರೆ, ನಮ್ಮ ಹತ್ರ ಸಿದ್ಧವಾಗಿರುವಂತಹ ಜಾಗ ಏರೋಸ್ಪೇಸ್ನವರಿಗೆ ಒಂದು ಟ್ವೀಟ್ ಮೂಲಕ ಆಹ್ವಾನ ಕೊಡ್ತಾರೆ, ನಮ್ಮ ಬಳಿ ಕೂಡ ಜಾಗ ಇದೆ, ಬಂದು ಇಲ್ಲಿ ನೀವು ಕಂಪನಿಗಳನ್ನ ಕಾರ್ಖಾನೆಗಳನ್ನ ತೆರೆಯಬಹುದು, ಅವಕಾಶ ಇದೆ ಅಂತ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಒಬ್ಬೊಬ್ಬರೇ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಿದ್ದಾರೆ. ರಾಜ್ಯದ ಮಟ್ಟಿಗೆ ಏರೋಸ್ಪೇಸ್ ನಿರ್ಮಾಣಕ್ಕೆ ಆಹ್ವಾನ ಕೊಟ್ಟಿದ್ರು, ಆಂಧ್ರ ಸರ್ಕಾರಕ್ಕೆ ಠಕ್ಕರ್ ಕೊಟ್ಟಿದ್ದಾರೆ ಶಾಸಕ ಟಿ.ಬಿ ಜಯಚಂದ್ರ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಹೂಡಿಕೆದಾರನ ತುಮಕೂರು ಜಿಲ್ಲೆಗೆ ಆಹ್ವಾನಿಸಿದ್ದಾರೆ ಟಿ.ಬಿ ಜಯಚಂದ್ರ. ಇದು ಗಮನಿಸಬೇಕಾಗಿರುವಂತಹ ವಿಚಾರ. ರೈತರ ಹೋರಾಟದ ಹಿನ್ನೆಲೆ ಭೂ ಸ್ವಾಧೀನ ಪ್ರಕ್ರಿಯೆಯನ್ನ ಕೈ ಬಿಡಲಾಗಿದೆ, ಬಟ್ ನಮ್ಮ ಹತ್ರ ಜಾಗ ಇದೆ, ಇಲ್ಲಿಗೆ ಬರಬಹುದು ಅಂತ ಟಿ.ಬಿ ಜಯಚಂದ್ರ ಅವರು ತುಮಕೂರಿಗೆ ಆಹ್ವಾನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
6ರವರೆಗೂ ನಾನು ಕೈಗಾರಿಕೋದ್ಯಮಿಗಳಿಗೆ ಮತ್ತು ಸಂಬಂಧಪಟ್ಟಂಥ ಸಚಿವರಿಗೆ ಎಲ್ರಿಗೂ ಕೂಡ ಮನವಿ ಮಾಡ್ತಕ್ಕಂಥದ್ದು, ನೀವು ಎಲ್ಲೂ ಹೋಗಬೇಕಾಗಿಲ್ಲ, ತುಮಕೂರಿಗೆ ಬನ್ನಿ. ನಮ್ಮ ವಸಂತ ನರಸಾಪುರ 1ರಿಂದ ಈಗ 6ರವರೆಗೂ 1ರಿಂದ 6 ಫೇಸಸ್ಸಲ್ಲಿ ಇವತ್ತು ಅಕ್ವಿಸಿಷನ್ ನಡೀತಾ ಇದೆ. ಅಪ್ ಟು ಎಲ್ಲಿವರೆಗೂ ಹೋಗಿದೆ ಅಂತಂದರೆ ಸಿರಾದ ಅರ್ಧ ಭಾಗದವರೆಗೂ ಕೂಡ ಹೋಗಿದೆ. ಸೂಕ್ತವಾದಂಥ ಜಾಗ, ನಿಮಗೆ ಎಲ್ಲ ರೀತಿಯಾದ ಸವಲತ್ತಿದೆ, ನೀರಿದೆ, ಇನ್ನೊಂದಿದೆ, ಎಲ್ಲ ವಿಚಾರ ಕೂಡ ಇದೆ. ಯಾವ ಸೌಕರ್ಯ ಬೇಕಾದ್ರೂ ನಾವು ಕೊಡೋಕ್ಕೆ ತಯಾರಾಗಿದ್ದೀವಿ. ನೀವು ಕೈಗಾರಿಕೆಗಳು ಪ್ರಾರಂಭ ಮಾಡಬೇಕು ಅಂತೇಳಿ ಇದ್ದಾಗ ಅದನ್ನು ನೀವು ತುಮಕೂರಿಗೆ ಬರ್ಬೋದು. ಕಾರಣ ಏನು ಅಂತ ಹೇಳಿದ್ರೆ, ಈ ಡಿಫೆನ್ಸಿಗೆ ಸಂಬಂಧಪಟ್ಟಿದ್ದಂಥ ವಿಚಾರಗಳು ಅದೆಲ್ಲದಕ್ಕೂ ಕೂಡ ಸೂಕ್ತವಾದಂಥ ಜಾಗ ಅಂತ ಹೇಳಿದ್ರೆ ಅದು ತುಮಕೂರು, ವಸಂತ ನರಸಾಪುರ ಮತ್ತು ಸಿರಾ ಭಾಗ ಆಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಹೆಲಿಕಾಪ್ಟರ್ಸ್ಗಳು ತಯಾರಾಗ್ತಕ್ಕಂಥದ್ದು ತುಮಕೂರು ಜಿಲ್ಲೆಯಲ್ಲೇ, ಮತ್ತು ಇವತ್ತು ಚಳ್ಳಕೆರೆಯಲ್ಲಿರ್ತಕ್ಕಂಥ ಸೌಕರ್ಯಗಳು ಏನಿದೆ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಇದು ಇಡೀ ದೇಶದ ಗಮನವನ್ನು ಸೆಳೆದಿರ್ತಕ್ಕಂಥದ್ದು ಚಳ್ಳಕೆರೆ. ಸೊ ಹಾಗಾಗಿ ಸೂಕ್ತವಾದಂಥ ಜಾಗ ತುಮಕೂರು ಆಗ್ತದೆ. ಕೈಗಾರಿಕೋದ್ಯಮಿಗಳು ಯಾರೇ ಇದ್ದರೂ ಕೂಡ ಇಲ್ಲಿಗೆ ಬಂದು ಬರ್ತಕ್ಕಂಥದ್ದು ಸೂಕ್ತ ಆಗ್ತದೆ. ಎಲ್ಲ ರೀತಿಯಲ್ಲೂ ಕೂಡ ಅವರಿಗೆ ಅನುಕೂಲನೂ ಕೂಡ ಆಗ್ತದೆ.